ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Miracle Mirror Shalu. Welcome to my YouTube channel. ನಾವಿವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಗುಪ್ತರತ್ನ ಎಂದೇ ಫೇಮಸ್ ಆಗಿರುವಂತಹ ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೊರಟಿದ್ದೀವಿ. ಈ ಪ್ಲೇಸ್ ನಿಮಗೆಲ್ಲರಿಗೂ ಖಂಡಿತವಾಗಿಯೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೊರಟಿರುವಂಥ ಪ್ಲೇಸ್ Love mocktail movie ಚಿತ್ರೀಕರಣಗೊಂಡಿರುವಂತಹ ಬೆಟ್ಟದ ಬೈರವೇಶ್ವರ ಟೆಂಪಲ್ಗೆ. ಸೊ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಂದುವರಿಸ್ತಿದ್ದೀನಿ, ಬನ್ನಿ. ಈ ಪ್ಲೇಸ್ ಹಾಸನ ಜಿಲ್ಲೆಯಲ್ಲಿದ್ದು ಸಕಲೇಶ್ಪುರದಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇದು ಪಾಂಡವರ ಕಾಲದಲ್ಲಿ ನಿರ್ಮಿತಗೊಂಡಿದ್ದು ಹೊಯ್ಸಳರು ಇದನ್ನು ಪುನರ್ ನಿರ್ಮಾಣ ಮಾಡ್ತಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ಟ್ರೈಟ್ ರೋಡು ಬೆಟ್ಟದ ಭೈರವೇಶ್ವರಕ್ಕೆ ಹೋಗುತ್ತೆ ಹಾಗೂ ಈ ಮೇಲಿನ ರೋಡು ಎತ್ತಿನ ಭುಜದ ಕಡೆಗೆ ಹೋಗುತ್ತೆ. ಸೊ ನಾವು ಹೋಗುವಾಗ ಇನ್ನೂ ರೋಡ್ ಕಾಮಗಾರಿ ಆಗ್ತಿತ್ತು, ಅದರಿಂದ ನಾವು ಸ್ವಲ್ಪ ಇಲ್ಲಿಂದ ಒಂದು ಕಿಲೋಮೀಟರ್ ನಡ್ಕೊಂಡು ಹೋದ್ಮೇಲೆ ನಮಗೆ ವೆಹಿಕಲ್ನ ವ್ಯವಸ್ಥೆ ಸಿಕ್ಕಿತ್ತು. ಸೊ ನಾವು ವೆಹಿಕಲಲ್ಲಿ ಹೋದ್ವಿ. ಇವಾಗ ರೋಡಿನ ನಿರ್ಮಾಣ ಪೂರ್ಣಗೊಂಡಿದ್ದು ನೀವು ಬೆಟ್ಟದವರೆಗೆ ಕೂಡ ನಿಮ್ಮ ವೆಹಿಕಲಲ್ಲೇ ಹೋಗ್ಬೋದಾಗಿದೆ. ಇಲ್ಲಿನ ಸುತ್ತಮುತ್ತಲಿನ ಹಸಿರುಮಯವಾದ ಕಾಡುಗಳಾಗಿರ್ಬೋದು, ಇದೆಲ್ಲ ನಮ್ಮನ್ನು ಕೈ ಬೀಸಿ ಕರೆದಂತಿರುತ್ತೆ. ಹಾಗೂ ಈ ಬೆಟ್ಟವನ್ನು ಸಂಪೂರ್ಣವಾಗಿ ಕರಿಶಿಲೆಯಿಂದನೇ ನಿರ್ಮಾಣಗೊಂಡಿದೆ. ನಾವಂತೂ ತುಂಬ ಎಕ್ಸೈಟ್ಮೆಂಟ್ ಆಗಿದ್ವಿ ನೋಡೋಕೆ ಹೋಗೋಕ್ಕೆ. So finally we reached the our destiny. So ಇಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ, ನಿಮ್ಮ ಪಾದುಕೆಗಳನ್ನು ಹೊರಗೆ ಬಿಟ್ಟು ಬನ್ನಿ ಹಾಗೂ ಯಾವುದೇ ಪ್ಲಾಸ್ಟಿಕ್ ತರಹದ ಬಾಟಲ್ಗಳನ್ನು ಯೂಸ್ ಮಾಡಬೇಡಿ ಅಂತ. Because keep our nature clean. ನಾವು ಪ್ರವಾಸಿಗರಾಗಿ ಆ ಪ್ಲೇಸನ್ನು, ಸೌಂದರ್ಯವನ್ನು ಸವಿದು ಬರಬೇಕೇ ಹೊರತು ಅಲ್ಲಿ ನಾವು ಮಲಿನ ಮಾಡಿ ಬರಬಾರ್ದು ಅಂತ. ಸೊ ಈ ದೇವಸ್ಥಾನದೊಳಗೆ ನೋಡಿದಾಗ ಅಂತೂ ತುಂಬಾ ಒಂದು ಕ್ಲೀನ್ನೆಸ್ ಆಗಿರ್ಬೋದು, ಅಲ್ಲಿಗೆ ಹೋದಾಗ ನಮಗೆ ಪ್ರಶಾಂತವಾದ ವೈಬ್ ಸಿಕ್ಕಿತು. ಅದಲ್ಲದೆ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಭೈರವೇಶ್ವರನಿಗೆ ವಾರ್ಷಿಕ ಅಭಿಷೇಕವೂ ಜರುಗ್ತದೆ. ಆಗ ಭಗವಂತನ ದರ್ಶನ ಪಡೆಯಲು ಅಲ್ಲಿನ ಸುತ್ತಮುತ್ತಲಿನ ಜನರಾಗಿರ್ಬೋದು, ಕರ್ನಾಟಕದ ಇತರೆ ಜಿಲ್ಲೆಗಳಿಂದ ಭಕ್ತಾದಿಗಳು ಬಂದು ದರ್ಶನವನ್ನು ಪಡೆದು ಹೋಗ್ತಾರೆ. ಸೊ ಫೋಟೋಶೂಟಿಗಂತೂ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ಹಾಗೂ ನೇಚರ್ ಪ್ರಿಯರಿಗಂತೂ ಈ ಪ್ಲೇಸ್ ಹೇಳಿ ಮಾಡಿಸಿದ್ದೆ ಅಂತಲೇ ಹೇಳ್ಬೋದಪ್ಪ. ಸೊ ನಮ್ಮ ಹುಡುಗಿಯರು ಕೇಳಬೇಕಾ, ಒಳ್ಳೆ ಪ್ಲೇಸ್ ಸಿಕ್ಕಿದ ಮೇಲೆ ಒಂದು ಫೋಟೋಶೂಟ್ ಬಿಡ್ತಾರಾ? ಸೊ ಫೋಟೋನೆಲ್ಲ ತೆಕ್ಕೊಂಡು ಅಲ್ಲಿನ ಪ್ ನೇಚರನ್ನು ವೀಕ್ಷಣೆ ಮಾಡ್ಕೊಂಡು ಹೊರಟ್ವಿ ನಾವು. ಸೊ ನಾವು ಹೋಗಿದ್ದಾಗ ಇನ್ನೂ ಡೋರ್ ಕ್ಲೋಸ್ ಆಗಿತ್ತು, because ನಾವು ಹೋಗಿದ್ದು ಜನವರಿ ತಿಂಗಳಲ್ಲಿ ಅಲ್ಲ ಆಗಿತ್ತು. ಮತ್ತು ಈ ದೇವಸ್ಥಾನಕ್ಕೆ ನಾವು ಮಳೆ ಸೀಸನಲ್ಲಿ ಹೋದರೆ ತುಂಬಾ ವೈಬ್ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಕಾಣ್ತಿರೋ ದಾರಿ ಇದೆಯಲ್ಲ, ಇಲ್ಲಿಂದ ನಡ್ಕೊಂಬರ್ಬೋದಾಗಿದೆ. ನಾವಂತೂ ವೆಹಿಕಲ್ ಮೂಲಕ ಬಂದಿದ್ರಿಂದ ನಮ್ಮ ದಾರಿ ಆ ಕಡೆ ಅಪೋಸಿಟ್ ಆಗಿತ್ತು. ಸೊ ಕೆಲವ್ರು ಬರ್ತಿದ್ದಾರೆ ನೋಡ್ಬೋದು ಈ ಜಾಗದಲ್ಲಿ. ಇದು ಪಾಂಡವರು ಆ ಶಿವನ ಆರಾಧನೆಗಾಗಿ ಕಟ್ಟಿಸಿದ್ದಾಗಿದೆ. ಇದನ್ನು ಪುನರ್ನಿರ್ಮಾಣ ನಮ್ಮ ಹೊಯ್ಸಳರು ಮಾಡ್ತಾರೆ. ಸೊ ಈ ದೇವಸ್ಥಾನಕ್ಕೆ ಏಳ್ನೂರು ವರ್ಷಗಳ ಇತಿಹಾಸನೇ ಇದೆ ಅಂತ ಹೇಳ್ಬೋದು. ಸೊ ಇನ್ನೂ ಎಷ್ಟು ಗಟ್ಟಿಮುಟ್ಟಾಗಿದೆ ಅಂತ ನೋಡಿ. ಇದು ಸಂಪೂರ್ಣವಾಗಿ ಕರಿಶಿಲೆಯಿಂದ ನಿರ್ಮಾಣಗೊಂಡಿದೆ. ಸೊ ನೀವಿಲ್ಲಿ ನೋಡ್ಬೋದು, ಇದೇ ಪ್ಲೇಸಲ್ಲಿ ಲವ್ ಮಾಕ್ಟೆಲ್ನ ಒಂದು ಚಿತ್ರೀಕರಣ ಕೂಡ ಆಗಿದ್ದು. ಸೊ ನನಗೆ ಈ ಟೆಂಪಲ್ನ ನೋಡಿದಾಗ ನೆನಪಾಗಿದ್ದ ಸಾಂಗ್ ಯಾವುದು ಅಂದರೆ,
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್.
ಬೆಟ್ಟದ ಬೈರವೇಶ್ವರ ಟೆಂಪಲ್ಗೆ ಹೋಗುವ ಮೊದಲೇ ನಮಗೊಂದು ವಾಟರ್ ಫಾಲ್ಸ್ ಕೂಡ ಸಿಗುತ್ತೆ. ಅದಲ್ಲದೆ ಜೇನುಕಲ್ಲು ಗುಡ್ಡ, ದೀಪದ ಕಲ್ಲು ಬೆಟ್ಟ, ಹೀಗೆ ನಾನಾ ಪ್ಲೇಸ್ಗಳು ನಮಗೆ ನಿಯರ್ ಬೈ ಆಗಿ ಅಲ್ಲೇ ನೋಡ್ಬೋದಾಗಿದೆ. ಸೊ ಮಸ್ಟ್ ವಿಸಿಟ್ ಅಂತ ಹೇಳ್ತಾ ಇದಾಗಿತ್ತು ನನ್ನ ಇವತ್ತಿನ ಎಕ್ಸ್ಪ್ಲೋರಿಂಗ್ ವಿಡಿಯೋ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.